ಫ್ರೆಂಡ್ಸ್, ನಿಮ್ಮ ಮೊಬೈಲ್ ಏನಾರ ಕಳ್ತನ ಆದರೆ, ಕಳ್ತನ ಮಾಡಿರೋನು ಫಸ್ಟ್ ಏನು ಮಾಡ್ತಾನೆ ಅಂದರೆ ಫ್ರೆಂಡ್ಸ್, ನಿಮ್ಮ ಮೊಬೈಲ್ನ ಸ್ವಿಚ್ ಆಫ್ ಮಾಡ್ತಾನೆ. ಆದರೆ ನಾವು ಈ ಸೆಟ್ಟಿಂಗ್ ನಾನು ಹೇಳ್ಕೊಡ್ತೀನಲ್ಲ, ಆ ಸೆಟ್ಟಿಂಗ್ನ ನೀವು ಮಾಡಿಕೊಂಡ್ರೆ ಅವ್ನು ಯಾರು ಕಳ್ತನ ಮಾಡಿರ್ತಾನೆ ಅವ್ನು ಸ್ವಿಚ್ ಆಫ್ ಮಾಡಿದ್ರು ಕೂಡ ನಿಮ್ಮ ಮೊಬೈಲು ಸ್ವಿಚ್ ಆಫ್ ಮಾಡಲ್ಲ. ಅವಾಗ ಯಾರನ್ನ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಯಾರನ್ನ ಪಕ್ಕದಲ್ಲಿರೋರು ಫೋನ್ ಇಸ್ಕೊಂಡು ನೀವು ಫೋನ್ ಮಾಡಿದಾಗ ನಿಮ್ಮ ಮೊಬೈಲು ಸಿಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಬನ್ನಿ, ಈ ಯಾವ ಸೆಟ್ಟಿಂಗ್ ಅಂತ ನಾನು ಹೇಳ್ಕೊಡ್ತೀನಿ. ಇವಾಗ ನಾನು ನನ್ನ ಸೆಟ್ಟಿಂಗ್ನ ಓಪನ್ ಮಾಡ್ತೀನಿ, ನನ್ನ ಮೊಬೈಲಲ್ಲಿರೋ ಸೆಟ್ಟಿಂಗ್ನ. ನೀವು ಕೂಡ ನಾನು ಯಾವ ಸೆಟ್ಟಿಂಗ್ ಹೇಳ್ತೀನಿ ಆ ಸೆಟ್ಟಿಂಗ್ನ ನೀವು ಓಪನ್ ಮಾಡಬೇಕಾಗುತ್ತೆ friends. Okay friends, myself Sunil from Unique Tech for Blind YouTube channel Kannada. Okay friends, ಇವಾಗ ಸೆಟ್ಟಿಂಗ್ನ ಓಪನ್ ಮಾಡ್ತೀನಿ.
Home. YouTube as Telegram, Insta, YouTube as Canned Cricket. Settings.
Okay friends, ಸೆಟ್ಟಿಂಗ್ನ open ಮಾಡ್ತೀನಿ. ನೀವು ಕೂಡ ಸೆಟ್ಟಿಂಗ್ನ ಓಪನ್ ಮಾಡಿ. ಮತ್ತು ಬೇರೆ ಬೇರೆ ಯಾರ್ಯಾರು ಬೇರೆ ಫೋನ್ ಯೂಸ್ ಮಾಡ್ತಾ ಇರೋರು ಕೂಡ ನಾನು ಹೇಳ್ಕೊಡ್ತೀನಿ ಯಾವ ಸೆಟ್ಟಿಂಗ್ಸಲ್ಲಿ ನಿಮಗೆ ಸಿಗುತ್ತೆ ಅಂತ. ನಾನು ಯೂಸ್ ಮಾಡ್ತಾ ಇರೋದು ಬಂದು Realme 9i 5G ಅಂತ. ಬೇರೆ ಫೋನ್ ಯೂಸ್ ಮಾಡ್ತಾ ಇರೋರು ಕೂಡ ನಾನು ತಿಳಿಸ್ಕೊಡ್ತೀನಿ. ನಾವು ಯಾವ್ದು ತಿಳಿಸ್ಕೊಡ್ತೀನಿ ಆಪ್ಷನ್ಸು ನೀವು ಅದ್ರ ಒಳಗೆ ಬಂದರೆ ನಿಮಗೂ ಕೂಡ ನಾವು ಯಾವ ಸೆಟ್ಟಿಂಗ್ ಹೇಳ್ತೀನಿ ಆ ಸೆಟ್ಟಿಂಗ್ ನಿಮಗೆ ಸಿಗುತ್ತೆ. ನೀವು ಕೂಡ ಆನ್ ಮಾಡ್ಕೋಬೋದು. ನೀವು ಸ್ವಿಚ್ ಆಫ್ ಮಾಡಿದಾಗ ಅದು ಸ್ವಿಚ್ ಆಫ್ ಆಗಲ್ಲ, ಅದು ಪಾಸ್ವರ್ಡ್ ಕೇಳುತ್ತೆ. ಆವಾಗ ಯಾರು ಕಳ್ತನ ಮಾಡಿರ್ತಾನೆ ಅವನಿಗೆ ಪಾಸ್ವರ್ಡ್ ಗೊತ್ತಿಲ್ಲದೆ ಇರೋ ಕಾರಣದಿಂದ ಅದು ಸ್ವಿಚ್ ಆಫ್ ಆಗಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನಾನು ಸೆಟ್ಟಿಂಗ್ನ ಓಪನ್ ಮಾಡ್ತೀನಿ.
Settings. Apps. Enlist. Safety and emergency. Battery. Special features. Battery. Safety. Location. Security and privacy.
Okay friends, security and privacy ಅಂತ ಇದೆ, ಇದ್ರ ಒಳಗೆ ಬರ್ತೀನಿ. ನಿಮಗೂ ಕೂಡ ಬೇರೆ ಬೇರೆ ಫೋನ್ ಯೂಸ್ ಮಾಡ್ತಾ ಇರೋರು ಕೂಡ ನಾನು ಹೇಳ್ತೀನಿ, ನೀವು ಯಾವ ರೀತಿ ಸರ್ಚ್ ಮಾಡಬೇಕಂತ ಹೇಳ್ತೀನಿ.
Permission controller.
Okay, ನಾನು security ಆ್ಯಂಡ್ ಪ್ರೈವಸಿ ಅನ್ನೋ ಆಪ್ಷನ್ಸ್ಗೆ ನಾನು ಬಂದಿದ್ದೀನಿ ಇವಾಗ ಒಳಗೆ. ಇವಾಗ ನಾನು ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬರ್ತೀನಿ.
Security. Scan device. Setting. App secure. Device on. Accounts. Device system and privacy. Other settings. More security and privacy.
Okay friends,
Autofill. Notifications and more. 13 of 18.
Okay friends, ಇಲ್ಲಿ ಸಿಕ್ಕಿದೆಯಲ್ಲ friends, more security and privacy ಅಂತ. ನೀವು ಕೂಡ ಬೇರೆ ಬೇರೆ ಫೋನ್ ಯಾರ್ಯಾರು ಯೂಸ್ ಮಾಡ್ತಾ ಇದ್ದೀರಾ, ನೀವು ಕೂಡ ಸೆಟ್ಟಿಂಗ್ಸ್ಗೆ ಬಂದ್ಬಿಟ್ಟು ಮೋರ್ security ಆ್ಯಂಡ್ ಪ್ರೈವಸಿ ಅಂತ ನೀವು ಸರ್ಚ್ ಮಾಡಬೇಕಾಗುತ್ತೆ. ಸರ್ಚ್ ಮಾಡಿದ್ರೆ
Other more security and privacy.
More security and privacy ಅಂತ ನಿಮಗೂ ಕೂಡ ಸಿಗುತ್ತೆ.
Autofill. Notifications and more. 13 of 18.
ಇವಾಗ ಇದ್ರ ಒಳಕ್ಕೆ ಬರೋಣ ನಾವು.
More security and privacy. Navigate up.
Okay friends, ಇವಾಗ ಈ more security and Privacy ಆ ಆಪ್ಷನ್ಸ್ಗೆ ಒಳಗೆ ಬಂದಿದ್ದೀನಿ.
Button. Out of list.
ಇವಾಗ ಹಂಗೆ ಮುಂದಕ್ಕೆ ರೈಟ್ ಕಡೆ ಸ್ವೈಪ್ ಮಾಡ್ಕೊ ಬಂದರೆ
More security and privacy. Privacy. Privacy password. Off.
ಇವೆಲ್ಲ ಪ್ರೈವಸಿ ಪಾಸ್ವರ್ಡ್ ಅಂತ ಇರುತ್ತೆ. ಇದ್ರ ಬಗ್ಗೆ ಎಲ್ಲ ಏನು ತಲೆ ಕೆಡಿಸ್ಕೋಬೇಡಿ. ನಾನು ಯಾವುದು ತಿಳಿಸ್ಕೊಡ್ತೀನಿ ಅದು ಮಾತ್ರ ನೀವು ಸೆಟ್ಟಿಂಗ್ ಮಾಡ್ಕೊಳ್ಳಿ.
App content. Allow apps to send content to the Android system. On.
Okay, ಇಲ್ಲಿ ಆ್ಯಪ್ Contact ಅಂತ ಇದೆ, ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ.
Switch. Android system intelligence. Get suggestions based on the people, apps and content you interact with.
Okay, ಇದ್ರ ಬಗ್ಗೆನೂ ಏನು ತಲೆ ಕೆಡಿಸ್ಕೋಬೇಡಿ,
Autofill service from Google. Saved passwords, credit cards, addresses.
ನಿಮಗೆ ಇದು ಕೂಡ ಬೇಡ.
Usage and diagnostics. Share. Security. Heading.
ಇಲ್ಲಿ security ಅಂತ ಹೆಡ್ಡಿಂಗ್ ಸಿಗುತ್ತೆ. ಇವಾಗ ನಾವು ಮುಂದಕ್ಕೆ ಸ್ವೈಪ್ ಮಾಡಿದ್ರೆ Payment protect, Okay ಇದು ಬೇಡ.
Payment protection. Extend unlock. SIM lock.
Sim ಲಾಕು ಬೇಡ. ಸಿಮ್ ಲಾಕು ಯಾರು ಸಿಮ್ ಲಾಕ್ ಎಲ್ಲ ಮಾಡೋಕೆ ಹೋಗ್ಬೇಡಿ, ನಿಮಗೆ ಪ್ರಾಬ್ಲಮ್ ಆಗುತ್ತೆ.
Require password to power off.
Require password to power off ಅಂತ ಈ ಆಪ್ಷನ್ ಸಿಕ್ಕಿದೆಯಲ್ಲ ಫ್ರೆಂಡ್ಸ್, ಇದ್ರ ಒಳಗೆ ನೀವು ಬರಬೇಕಾಗುತ್ತೆ. ಇನ್ನೊಂದ್ಸತಿ ಕೇಳಿಸ್ಕೊಳ್ಳಿ,
SIM lock. Require password to power off.
require to password power off ಅಂತ ಇದೆಯಲ್ಲ, ಇದ್ರ ಒಳಗೆ ಬರೋಣ ಇವಾಗ.
Require password to power off.
Okay friends, ಇಲ್ಲಿ ನಿಮ್ಮ Lock ಸ್ಕ್ರೀನ್ಗೆ ಏನು ಪಾಸ್ವರ್ಡ್ನ ನೀವು ಸೆಟ್ ಮಾಡಿರ್ತೀರಾ ಅದು ಇಲ್ಲಿ ನೀವು ಟೈಪ್ ಮಾಡಬೇಕಾಗುತ್ತೆ.
Navigate up. Button. Out of list. Require password to power off.
ಇಲ್ಲಿ ಒಂದು ಸ್ವಲ್ಪ ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಇರುತ್ತೆ, ಕೇಳಿಸ್ಕೊ ಬಂದ್ಬಿಡಿ.
Set your device to require the lock screen password whenever you power off your device using the power button or Google Assistant. This can prevent your device from being powered off by someone else, so you can find it remotely if you lose it. Heading. Enlist.
Okay friends, ನೀವು ಸ್ವಿಚ್ ಆಫ್ ಮಾಡೋಕೆ ಹೋದಾಗ ನಿಮಗೆ ಪಾಸ್ವರ್ಡ್ ಕೇಳುತ್ತೆ. ನೀವು ಯಾವ ಸ್ಕ್ರೀನ್ ಲಾಕೆ ಪಾಸ್ವರ್ಡ್ ಹಾಕಿರ್ತೀರಲ್ಲ ಆ ಪಾಸ್ವರ್ಡ್ ನೀವು ಇಲ್ಲ ಹಾಕ್ದಾಗ ಮಾತ್ರ ನಿಮಗೆ ಸ್ವಿಚ್ ಆಫ್ ಆಗುತ್ತೆ. ಅಥವಾ ಹಾಗೆ ನಿಮಗೆ ಏನು ಕಳ್ತನ ಮಾಡಿರ್ತಾನಲ್ಲ ಕಳ್ಳ, ಅವನಿಗೆ ನಿಮ್ಮ ಪಾಸ್ವರ್ಡ್ ಗೊತ್ತಿರಲ್ಲ, ಅವಾಗ ಅವ್ನು ಸ್ವಿಚ್ ಆಫ್ ಮಾಡೋಕ್ಕೂ ಆಗಲ್ಲ. ಅವಾಗ ನಿಮ್ಮ ಪಕ್ಕದಲ್ಲಿರೋ ಫ್ರೆಂಡ್ ಆಗಿರ್ಬೋದು, ಯಾರ ಹತ್ರ ನೀವು ಇಮಿಡಿಯೇಟ್ಲಿ ನೀವು ಫೋನ್ ಇಸ್ಕೊಂಡು ನಿಮ್ಮ ಮೊಬೈಲ್ಗೆ ಕಾಲ್ ಮಾಡಿ ನಿಮ್ಮ ಫೋನ್ ಸಿಕ್ಕೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವಾಗ ನಾನಿಲ್ಲಿ ನನ್ನ ಸ್ಕ್ರೀನ್ ಲಾಕ್ ಪಾಸ್ವರ್ಡ್ ಹಾಕ್ತೀನಿ.
Require password to power off. Off.
ಇಲ್ಲಿ
Set your require password to power off. Off.
Require to power off ಅಂತ ಇದೆಯಲ್ಲ ಪಾಸ್ವರ್ಡ್, ಇದನ್ನ ಆಫ್ ಅಂತ ಇರುತ್ತೆ.
Switch.
ನೀವು ಇದನ್ನ ಆನ್ ಮಾಡ್ಕೋಬೇಕಾಗುತ್ತೆ. ಆನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪಾಸ್ವರ್ಡ್ ಕೇಳುತ್ತೆ ನೋಡಿ.
Settings. Cancel. Button. Out of list.
okay ನೋಡಿ Friends, ಇಲ್ಲಿ ಪಾಸ್ವರ್ಡ್ ಕೇಳ್ತಾ ಇದೆ.
Button. Disable. Enter lock screen password.
Enter lock screen password ಅಂತ ಕೇಳ್ತಾ ಐತೆ. ಇವಾಗ ನಾನು ಪಾಸ್ವರ್ಡ್ ಹಾಕ್ತೀನಿ.
Password input area.
Okay, ಇವಾಗ ಪಾಸ್ವರ್ಡ್ ಹಾಕೋಣ.
9, 6, 3, 6, 5, 1, 7, 1, 7, 1, 0, 0,
Okay, sorry, wrong password ಹಾಕಿದ್ದೀನಿ.
9. Delete. Password in. Delete. Delete.
6 3 6 1 0 6. Require password to power off. On. Require password to power off. On. Switch. Enlist.
Okay friends, require to password power off ಅನ್ನೋದು ಅವಾಗೆ ಆಫ್ ಇತ್ತು. ಇವಾಗ ನಾನು ಪಾಸ್ವರ್ಡ್ ಹಾಕಾದ್ಮೇಲೆ ಅದು ಆನ್ ಆಯಿತು. ಇವಾಗ ನಾನು ನಿಮಗೆ ಸ್ವಿಚ್ ಆಫ್ ಮಾಡಿ ತೋರಿಸ್ತೀನಿ, ಆವಾಗ ಪಾಸ್ವರ್ಡ್ ಕೇಳುತ್ತೆ. ಇವಾಗ ನಾನು ನನ್ನ Power ಬಟನ್ನ ಪ್ರೆಸ್ ಮಾಡಿ ಇಟ್ಕೋತೀನಿ.
Third eye. Spoken feedback is on. Phone options. Swipe up with two fingers to restart your device. Swipe down with two fingers to power it off. Button. Out of list.
Okay, ನಮ್ಮದ್ರಲ್ಲಿ ಈ ಥರ ಕೇಳುತ್ತೆ. ನಾವು ಟೂ ಫಿಂಗರಿಂದ swipe up Down ಮಾಡಬೇಕಾಗುತ್ತೆ.
Swipe up with two fingers to restart your device. Swipe down with two fingers to power it off. Button.
Okay
Verify that it's you. Tap to cancel authentication.
ನೋಡಿ ಫ್ರೆಂಡ್ಸ್, ಇವಾಗ ನಾನು ನನ್ನ ಪವರ್ ಆಫ್ ಮಾಡ್ಕೊಯ್ತಾ ಇದ್ದೀನಿ.
Button. Verify that it's you. Button.
ಇಲ್ಲಿ ವೆರಿಫೈ ಇಶ್ಯೂ ಅಂತ ಬಂದಿದೆ.
Verify that it's you.
ಇಲ್ಲಿ ನಾವು ಪಾಸ್ವರ್ಡ್ನ ಹಾಕ್ಬೇಕಾಗುತ್ತೆ. ಇವಾಗ ನನ್ನ ಫಿಂಗರ್ ಪ್ರಿಂಟ್ಸ್ ಸೆನ್ಸರ್ ಇರೋದ್ರಿಂದ ನಾನು ಇಲ್ಲಿ ಟಚ್ ಮಾಡಿದ್ರು ಕೂಡ ಅದು ಸ್ವಿಚ್ ಆಫ್ ಆಗೋಗ್ಬಿಡುತ್ತೆ. ಸ್ವಿಚ್ ಆಫ್ ಆದರೆ ರೆಕಾರ್ಡಿಂಗ್ ಸ್ಟಾಪ್ ಆಗಿಬಿಡುತ್ತೆ.
Button.
ಅಕಸ್ಮಾತ್ ನೀವೇನಾರ ನಿಮ್ಮಲ್ಲಿ ಫಿಂಗರ್ ಪ್ರಿಂಟ್ ಸೆನ್ಸರ್ ಇಲ್ಲ ಅಂದರೆ ನಿಮ್ಮ ಕೀಬೋರ್ಡ್ ಕೂಡ ಇಲ್ಲಿ ನಮಗೆ ತೋರಿಸುತ್ತೆ.
Password.
ಇಲ್ಲಿ ಪಾಸ್ವರ್ಡ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಕೀಬೋರ್ಡ್ ಓಪನ್ ಆಗುತ್ತೆ. ನೀವೇನು ಲಾಕ್ ಸ್ಕ್ರೀನ್ಗೆ
ಈರೇಗೌಡನದೊಡ್ಡಿ.
Spoken feedback is off.
ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀರಿ, ಆ ಪಾಸ್ವರ್ಡ್ ಹಾಕಿದ್ರೆ ನಿಮಗೆ ಸ್ವಿಚ್ ಆಫ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಸೆಟ್ಟಿಂಗ್ ಮಾಡ್ಕೊಂಡ್ರೆ ನೀವು ಕೂಡ ಸೆಕ್ಯೂರ್ ಆಗಿರ್ತೀರಿ. ಯಾರನ್ನ ಕಳ್ತನ ಮಾಡೋನು ನೀವು ಫಸ್ಟು ಅವ್ರು ಮಾಡೋ ಕೆಲಸ ಏನಂದ್ರೆ ನಿಮ್ಮ ಫೋನ್ನ ಸ್ವಿಚ್ ಆಫ್ ಮಾಡ್ತಾನೆ. ಈ ಥರ ನೀವು ಸೆಟ್ ಮಾಡ್ಕೊಂಡ್ರೆ ಅವನು ಸ್ವಿಚ್ ಆಫ್ ಮಾಡೋಕ್ಕಾಗಲ್ಲ. ಅವಾಗ ಪಕ್ಕದಲ್ಲಿರೋ ಯಾರ್ದಾರ ಫೋನ್ ಎತ್ಕೊಂಡು ನೀವು ಕಾಲ್ ಮಾಡಿದ್ರೆ ಅವ್ನು ಸಿಗಾಕೋತಾನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ friends. Thank you, bye bye, see you.